ನಮಸ್ತೆ ಫ್ರೆಂಡ್ಸ್ ಎಲ್ರಿಗೂ. ಇವತ್ತು ಭಾನುವಾರ, ನಾನು ಸ್ವಲ್ಪ ಲೇಟಾಗಿದ್ದೆ. ಸೊ ಇವಾಗ ತಿಂಡಿ ಮಾಡೋಣ ಅಂತಂದು ಹೇಳ್ಬಿಟ್ಟು ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ತರಕಾರಿನೂ ಎಲ್ಲ ಹೆಚ್ಚಿಟ್ಕೊಂಡಿದ್ದೀನಿ ತಿಂಡಿ ಮಾಡೋದಕ್ಕೆ ಅಂತ. ನನ್ನ ಮಗನಿಗೆ ತುಂಬ ಇಷ್ಟ ಅಂತಂದು ಹೇಳ್ಬಿಟ್ಟು ಮಂಡಕ್ಕಿ ತಿಂಡಿ ಮಾಡ್ತಾಯಿದ್ದೀನಿ. ಸೊ ಮಂಡಕ್ಕಿ ತೊಗೊಂಡಿದ್ದೀನಿ. ನನ್ನ ಮಗಗೆ ತುಂಬ ಇಷ್ಟ ಮಂಡಕ್ಕಿ ಅವಲಕ್ಕಿ ಅಂದರೆ. ಯಾಕೋ ಇವತ್ತು ಮಂಡಕ್ಕಿ ತಿಂಡಿ ಮಾಡಿಕೊಡು ಅಂತ ಕೇಳ್ದ ಅವನು. ಅದಕ್ಕೆ ಅವನಿಗೆ ಮಂಡಕ್ಕಿ ತಿಂಡಿ ಮಾಡಿಕೊಡೋಣ ಅಂತಂದು ಹೇಳ್ಬಿಟ್ಟು ತೊಗೊಂಡಿದ್ದೀನಿ. ಸೊ ಯಾರ್ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ದೀರಾ ಅಂದರೆ ಹೊಸ್ದಾಗಿ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇನ್ನೂ ಲೈಕ್ ಕೊಟ್ಟಿಲ್ಲ ಅಂದರೆ ಒಂದು ಲೈಕ್ ಕೊಡಿ. ಲಾಸ್ಟಲ್ಲಿ ನಿಮ್ಗೆ ಏನು ಅನಿಸುತ್ತೆ ಅಂತ ಕಮೆಂಟ್ ಮಾಡಿ ತಿಳಿಸಿ. ಬಟ್ ಒಂದೊಂದು ಲೈಕ್ ಬರೋದ್ರಿಂದ ನಮಗೆ ಇನ್ನೂ ಮೋಟಿವೇಶನ್ ಸಿಕ್ಕಂಗಾಗುತ್ತೆ. ದಯವಿಟ್ಟು ಎಲ್ಲರೂ ಲೈಕ್ ಮಾಡೋದನ್ನು ಮರಿಬೇಡಿ. ಲೈಕ್ ಕೊಟ್ಟಿಲ್ಲ ಅಂದರೆ ಇವಾಗ ಒಂದು ಲೈಕ್ ಕೊಡಿ. ನಾನು ಸೇಮ್ ಮಂಡಕ್ಕಿ ತಿಂಡಿ ಚಿತ್ರಾನ್ನ ಮಾಡ್ತೀವಿ ಅಲ್ವಾ, ಸೇಮ್ ಅದೇ ಥರನೇ. ಏನಂದರೆ ಮಂಡಕ್ಕಿ ಒಂದು ತೊಳೆದ್ಬಿಟ್ಟು ಹಾಕ್ತೀವಿ ಅಷ್ಟೇ. ನಮ್ಮ ಕಡೆಯವ್ರಿಗೆಲ್ಲ ಗೊತ್ತಿರುತ್ತೆ, ಕಾಮನ್ ಇದೆಲ್ಲ ಮಾಡ್ತಾರೆ ಎಲ್ಲರ ಮನೇಲೂ. ಇದ್ರ ಜೊತೆ ಬೋಂಡ ಮಾಡಿದ್ರೂ ಚೆನ್ನಾಗಿರುತ್ತೆ. ಬಟ್ ನಾನು ಬೋಂಡ ಮಾಡಲ್ಲ. ತುಂಬ ಸೌಂಡ್ ಇದೆ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ಕೆಲಸ ನಡೀತಾ ಇದೆ ಆ ಕಡೆ ಈ ಕಡೆ, ಸೊ ಹಂಗಾಗಿ ಸೌಂಡ್ ಇದೆ. ನಾನು ಬೋಂಡ ಮಾಡೋದಿಲ್ಲ, ಬರೀ ಮಂಡಕ್ಕಿ ತಿಂಡಿ ಒಂದು ಮಾಡ್ತೀನಿ ಅಷ್ಟೇ. ಇವಾಗ ನೋಡಿ ಎಲ್ಲ ಹೆಚ್ಚಿಟ್ಕೊಂಡು ಸೇಮ್ ಚಿತ್ರಾನ್ನಕ್ಕೇನು ಹಾಕ್ತೀನಿ ಅದೇನೇ ಹಾಕೋದು. ಹಸಿಮೆಣ್ಸಿನ್ಕಾಯಿ, ಟೊಮಾಟೊ, ಈರುಳ್ಳಿ, ಕರಿಬೇವು, ಕೊತ್ತಂಬರಿ, ಸ್ವಲ್ಪ ತೆಂಗಿನಕಾಯಿ ತುರಿ ತೊಗೊಂಡಿದ್ದೀನಿ. ಅದು ಬಿಟ್ಟರೆ ಮಸಾಲೆ ಇದು ಒಗ್ಗರಣೆ ಐಟಮ್ ಅಷ್ಟೇ. ಅಂದರೆ ಸಾಸಿವೆ, ಜೀರಿಗೆ, ಶೇಂಗಾ, ಕಡಲೆಬೇಳೆ ಇಷ್ಟೇ ಒಗ್ಗರಣೆ ಮಾಡ್ಕೊಳ್ಳೋದು. ಸೊ ಒಗ್ಗರಣೆ ಮಾಡ್ಕೋತೀನಿ. ಇವಾಗ ಸಾಮಾನ್ಯವಾಗಿ ಎಲ್ಲರಿಗೂ ಗೊತ್ತಿರುತ್ತೆ, ಮಾಡ್ತಾ ಇರ್ತಾರಲ್ವ ನಮ್ಮ ಕಡೆ ಎಲ್ಲ ಗೊತ್ತಿರುತ್ತೆ. ಸೊ ಮಾಡ್ತಾ ಇದ್ನಲ್ಲ, ಹಂಗೆ ತೋರಿಸೋಣ ಅಂತಂದು ಹೇಳ್ಬಿಟ್ಟು ನಾನು ತೊಗೊಂಡೆ. ಸೊ ಇವಾಗ ಮಾಡ್ತೀನಿ ಫ್ರೆಂಡ್ಸ್, ನಾನು ಒಗ್ಗರಣೆ ಮಾಡ್ಕೊತೀನಿ.
ಸೊ ಒಗ್ಗರಣೆ ಮಾಡ್ಕೊಳ್ಳೋಕ್ಕೆ ಅಂತಂದು ಹೇಳ್ಬಿಟ್ಟು ನಾನು ಎಣ್ಣೆ ತೊಗೊಂಡಿದ್ದೀನಿ. ಎಣ್ಣೆ ಜ ಹಾಕಿ ಎಣ್ಣೆ ಕಾಯಿತು. ಅದಾದಮೇಲೆ ಸಾಸಿವೆ ಹಾಕ್ಕೊಳ್ತಾ ಇದ್ದೀನಿ. ಆಮೇಲೆ ಸ್ವಲ್ಪ ಜೀರಿಗೆ ನೋಡಿ, ಸಾಸಿವೆ ಜೀರಿಗೆ ಹಾಕಿದ್ಮೇಲೆ ಶೇಂಗಾ ಬೀಜ ಹಾಕ್ಕೋತಾ ಇದ್ದೀನಿ. ಅದು ಆಪ್ಷನಲ್ಲು, ಬೇಕಾದರೆ ಹಾಕ್ಕೋಬೋದು, ಬೇಡ ಅಂದರೆ ಸ್ಕಿಪ್ ಮಾಡ್ಬೋದು. ಕಡಲೆಬೇಳೆ ಹಾಕ್ಕೋತಾ ಇದ್ದೀನಿ ಸ್ವಲ್ಪ. ಅದು ಸಾಸಿವೆ ಸಿಡಿತಾ ಇತ್ತು, ಅದಕ್ಕೋಸ್ಕರ ಮುಚ್ಚಿದ್ದೆ ಅದು. ನೋಡಿ ಇದು ಎರಡು ಫ್ರೈ ಆಗಿದೆ ಚೆನ್ನಾಗಿ. ಅದಾದಮೇಲೆ ಹಸಿಮೆಣ್ಸಿನ್ಕಾಯಿ ಹಾಕಿ ಮುಚ್ಚಿಡ್ತಾ ಇದ್ದೀನಿ, ಯಾಕೆಂದರೆ ಸಿಡಿತಾ ಇದೆ ತುಂಬ. ಕರಿಬೇವು ಹಾಕಿದೆ ಜೊತೆಗೆ. ನೋಡಿ ಅದೆರಡು ಫ್ರೈ ಆಯ್ತಾ ಇದೆ ಇವಾಗ.
ಇವಾಗ ಈರುಳ್ಳಿ ಸೇರಿಸ್ಕೊತಾ ಇದ್ದೀನಿ. ಸೇಮ್ ಚಿತ್ರಾನ್ನಕ್ಕೆ ಏನು ಹಾಕೋತೀವಲ್ವ ಅದೇ ಥರನೇ ಸ್ವಲ್ಪ ಉಪ್ಪು ಹಾಕೋತಾ ಇದ್ದೀನಿ. ಬೇಗ ಮೆತ್ತಗಾಗುತ್ತೆ ಈರುಳ್ಳಿ ಅಂತ ಉಪ್ಪು ಸೇರಿಸ್ಕೊತಾ ಇದ್ದೀನಿ ಸ್ವಲ್ಪ. ಅದು ಸ್ವಲ್ಪ ಫ್ರೈ ಆಗಲಿ ಅಂದ್ಬಿಟ್ಟು ಮುಚ್ಚಿಡ್ತಾ ಇದ್ದೀನಿ ನಾನು. ನೋಡಿ, ಸ್ವಲ್ಪ ಫ್ರೈ ಆಯಿತು ಚೆನ್ನಾಗಿ ಈರುಳ್ಳಿ. ಅದಾದಮೇಲೆ ಟೊಮೊಟೊ ಸೇರಿಸ್ಕೊತಾ ಇದ್ದೀನಿ. ಟೊಮೆಟೊಗೂ ಸ್ವಲ್ಪ ಸೊಪ್ಪು ಇದು ಉಪ್ಪು ಹಾಕೋತಾ ಇದ್ದೀನಿ. ಅದನ್ನು ಸ್ವಲ್ಪ ಮೆತ್ತಗಾಗುತ್ತೆ ಉಪ್ಪು ಹಾಕ್ಕೊಂಡ್ರೆ ಅಂತ ಸ್ವಲ್ಪ ಸ್ವಲ್ಪನೇ ಹಾಕೋತಾ ಇರೋದು ಉಪ್ಪನ್ನ. ನೋಡಿ, ಇವಾಗ ಅರ್ಶಿಣ ಪುಡಿ ಸೇರಿಸ್ಕೊಂಡೆ. ಇವಾಗ ಇದೆಲ್ಲನೂ ಚೆನ್ನಾಗಿ ಫ್ರೈ ಆಗೋಕ್ಕೆ ಮುಚ್ಚಿಟ್ಬಿಡ್ತೀನಿ ಸ್ವಲ್ಪ ಹೊತ್ತು. ಎಲ್ಲ ಚೆನ್ನಾಗಿ ಬೇಯಲಿ ಅದು. ಅದು ಬೇಯೋ ಅಷ್ಟರಲ್ಲಿ ಮಂಡಕ್ಕಿ ತೊಗೊಂಡಿದ್ದೀನಿ, ಕ್ಲೀನ್ ಮಾಡ್ಕೊಳ್ಳೋಣ ಅಂತ. ಯಾಕೆಂದರೆ ತುಂಬ ಗಲೀಜಿರುತ್ತೆ, ತೊಳೆದಾಕಿ ಅದು ಕ್ಲೀನಾಗಿ ತೊಳಿಬೇಕು, ಆಮೇಲೆ ಕ್ಲೀನ್ ಮಾಡ್ಕೊಬೇಕು. ತುಂಬ ಗಲೀಜಿರುತ್ತೆ ಮಂಡಕ್ಕಿಲಿ. ಅದಕ್ಕೋಸ್ಕರ ಇಲ್ಲಿ ಗೊಜ್ಜೆಲ್ಲ ಸ್ವಲ್ಪ ಫ್ರೈ ಆಗೋವರೆಗೂ ಮಂಡಕ್ಕಿನ ತೊಳ್ಕೊಳ್ಳೋಣ ಅಂತಂದು ಹೇಳ್ಬಿಟ್ಟು ಕ್ಲೀನ್ ಮಾಡಿ ಹಾಕೋತಾ ಇದ್ದೀನಿ ತೊಳೆಯೋದಕ್ಕೆ. ಎಷ್ಟು ಗಲೀಜು ಬರುತ್ತೆ ಅಂತ ನೋಡಿ ಮಂಡಕ್ಕಿನಲ್ಲಿ. ಅಂದರೆ ನಮ್ಮ ಕಡೆ ಮಂಡಕ್ಕಿಲಿ ಇಷ್ಟೊಂದು ಗಲೀಜು ಬರೋದಿಲ್ಲ, ಚೆನ್ನಾಗಿರುತ್ತೆ. ಬಟ್ ಇಲ್ಲಿ ಪ್ಯಾಕೆಟಲ್ಲಿ ಬರೋದು ತುಂಬ ಗಲೀಜಿರುತ್ತೆ ನೋಡಿ. ನೋಡ್ತಾ ಇದ್ದಾರೆ ಎಷ್ಟೊಂದು ಗಲೀಜಿದೆ ಅಂತ, ತುಂಬ ಗಲೀಜಿತ್ತು. ಸೊ ಇವಾಗ ನೀರು ಹಾಕಿ ಮಂಡಕ್ಕಿನ ತೊಳೆದ್ಬಿಟ್ಟು ಹಾಕೋತಾ ಇದ್ದೀನಿ. ನೋಡಿ, ಕ್ಲೀನ್ ಮಾಡಿ ತೊಳಿಲಿಲ್ಲ ಅಂದರೆ ಮಣ್ಣು ತಿನ್ ಮಣ್ಣು ತಿನ್ನೋವಾಗ ಹಿಂಗೆ ಕರ ಕರ ಅನ್ನುತ್ತಲ್ವ, ಆ ಥರ ಆಗಿಬಿಡುತ್ತೆ. ಅದಕ್ಕೋಸ್ಕರನೇ ಸ್ವಲ್ಪ ಮರದಲ್ಲಿ ಕ್ಲೀನ್ ಮಾಡಿ ಆಮೇಲೆ ತೊಳ್ಕೊತಾ ಇದ್ದೀನಿ ನಾನು. ನೋಡಿ, ಈ ಥರ ಬಂದಿದೆ. ಇದಕ್ಕೆ ಸ್ವಲ್ಪ ಉಪ್ಪು ಹಾಕಿ ಇಟ್ಕೊತೀನಿ ನಾನು, ಯಾಕೆಂದರೆ ಗೊಜ್ಜಿಗೆ ಜಾಸ್ತಿ ಹಾಕಿದ್ರೆ ಉಪ್ಪಾಗ್ಬಿಡುತ್ತೆ ಅಂದ್ಬಿಟ್ಟು ಮಂಡಕ್ಕಿಗೆ ಸ್ವಲ್ಪ ಉಪ್ಪು ಸೇರಿಸ್ಕೊತಾ ಇದ್ದೀನಿ ಅಷ್ಟೇ. ನೋಡಿ, ಗೊಜ್ಜೆಲ್ಲ ರೆಡಿ ಆಯಿತು. ಇವಾಗ ಸ್ವಲ್ಪ ಕೊಬ್ಬರಿ ತುರಿ ಸೇರಿಸ್ಕೊತೀನಿ. ಜೊತೆಗೆ ಲಾಸ್ಟಲ್ಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಸೇರಿಸ್ಕೊಂಡ್ರೆ ಆಯಿತು. ಚಿತ್ರಾನ್ನಕ್ಕೆ ಏನು ಗೊಜ್ಜು ಮಾಡ್ತೀವಲ್ವ ಸೇಮ್ ಅದೇ ಥರನೇ. ಟೊಮೊಟೊ ಬದಲು ಚಿತ್ರಾನ್ನಕ್ಕೆ ನಿಂಬೆಹಣ್ಣು ಹಾಕೋತೀವಿ. ಇದಕ್ಕೆ ಟೊಮೊಟೊ ಹಾಕಿದ್ರೆ ಚೆನ್ನಾಗಿರುತ್ತೆ. ಜೊತೆಗೆ ಇದಕ್ಕೆ ಸ್ವಲ್ಪ ಗೊಜ್ಜು ಜಾಸ್ತಿ ಬೇಕು ಮಂಡಕ್ಕಿ ತಿಂಡಿಗೆ. ಗೊಜ್ಜು ಗೊಜ್ಜು ಜಾಸ್ತಿ ಇದ್ರೇ ಮಂಡಕ್ಕಿ ತಿಂಡಿ ಚೆನ್ನಾಗಿರೋದು. ನೋಡಿ, ಇವಾಗ ಅದಕ್ಕೆ ಎಷ್ಟು ಬೇಕಾಗುತ್ತೋ ಅಷ್ಟು ಹಾಕ್ಕೊಂಡು ಕಲಿಸ್ಕೊತಾ ಇದ್ದೀನಿ ನಾನು. ನೋಡಿ, ಅಂದರೆ ಒಂದೇ ಗೊಜ್ಜಿಗೆ ಅವಲಕ್ಕಿನೂ ಕಲಿಸ್ಕೋಬೋದು ಫ್ರೆಂಡ್ಸ್. ಇದಕ್ಕೆ ಇದೇ ಗೊಜ್ಜಿಗೆ ಅವಲಕ್ಕಿನ ತೊಳೆದ್ಬಿಟ್ಟು ನೆನೆಸಿ ಕಲಿಸ್ಕೋಬೋದು, ಮಂಡಕ್ಕಿನೂ ಕಲಿಸ್ಕೋಬೋದು. ಎರಡಕ್ಕೂ ಆಗುತ್ತೆ ಇದು ಗೊಜ್ಜು. ಚಿತ್ರಾನ್ನಕ್ಕೂ ಆಗುತ್ತೆ, ಮಂಡಕ್ಕಿಗೂ ಆಗುತ್ತೆ, ಅವಲಕ್ಕಿಗೂ ಆಗುತ್ತೆ, ಮೂರು ತಿಂಡಿಗೂ ಆಗುತ್ತೆ ಆ ಗೊಜ್ಜು. ಸೊ ನಾನು ತಿಂಡಿ ಎಲ್ಲ ರೆಡಿ ಮಾಡ್ತಾಯಿದ್ದೆ. ಅಷ್ಟರಲ್ಲಿ ಕಸ್ಟಮರ್ ಬಂದರು ಬಟ್ಟೆ ಹೊಲಿಯೋಕ್ಕೆ ಕೊಡೋಕ್ಕೆ ಅಂತಂದು ಹೇಳ್ಬಿಟ್ಟು.
ನೋಡಿ, ಇವರು ಯಾವಾಗಲೂ ಕೊಡ್ತಾರೆ ನನ್ನ ಹತ್ರ ಹೊಲಿಯೋದಕ್ಕೆ. ಸೊ ಹೆಂಗೋ ತಿಂಡಿ ರೆಡಿಯಾಗಿತ್ತಲ್ವ, ಅವ್ರ ಕಡೆ ಮಾಡೋದಿಲ್ವಂತೆ ಮಂಡಕ್ಕಿ ತಿಂಡಿ, ಅದಕ್ಕೆ ನಮ್ಮ ಕಡೆ ಮಾಡ್ತೀವಿ ಸ್ವಲ್ಪ ತಿನ್ನಿ ಅಂದ್ಬಿಟ್ಟು ಕೊಟ್ಟಿದ್ದೆ ನಾನು ಮಂಡಕ್ಕಿನ. ತಿಂತಾಯಿದ್ರು ಅವರು. ಸೊ ಅದಾದಮೇಲೆ ನಾನು ನನ್ನ ಮಗ ಮಂಡಕ್ಕಿ ಎಲ್ಲ ಹಾಕ್ಕೊಂಡು ತಿನ್ಕೊಂಡ್ವಿ. ತುಂಬ ಚೆನ್ನಾಗಿ ಬಂದಿತ್ತು. ಕೆಲವರೆಲ್ಲ ಕೇಳ್ತಾಯಿದ್ರಿ, ಯಾಕೆ ನೀವು ಲೈ ನೈಟ್ ಮಾತ್ರ ಲೈವ್ ಮಾಡ್ತೀರಾ, ಬೆಳಗ್ಗೆ ಟೈಮ್ ಯಾಕೆ ಮಾಡಲ್ಲ ಅಂತ. ಸೊ ಇದಕ್ಕೇನೆ ಫ್ರೆಂಡ್ಸ್, ಯಾಕೆಂದರೆ ಅವಾಗವಾಗ ಈ ಥರ ಬಟ್ಟೆಗಳು ಕೊಡೋಕ್ಕೆ ಅಂತಂದು ಹೇಳ್ಬಿಟ್ಟು ಕಸ್ಟಮರ್ಸ್ ಬರ್ತಾ ಇರ್ತಾರೆ, ಟೈಮು ಇರೋದಿಲ್ಲ. ಬಟ್ಟೆಗಳದು ಹೊಲ್ಕೊಂಡು ಕೂತಿರ್ತೀನಿ ನಾನು, ಆವಾಗವಾಗ ಎದ್ದು ನಾನು ಇದು ಮಾಡೋಕ್ಕಾಗೋದಿಲ್ಲ. ಆಮೇಲೆ ಆ ಕಡೆ ಈ ಕಡೆ ತುಂಬ ಸೌಂಡು, ಕೆಲಸಗಳು ನಡೀತಾ ಇರೋದ್ರಿಂದ ತುಂಬ ಸೌಂಡಿದೆ. ಹಂಗಾಗಿನೇ ನನಗೆ ಲೈವ್ ಮಾಡೋಕ್ಕೆ ಪ್ರಾಬ್ಲಮ್ ಆಗೋದು. ಅದಕ್ಕೋಸ್ಕರ ನೈಟ್ ಆದರೆ ಸ್ವಲ್ಪ ಸೈಲೆಂಟಾಗಿರುತ್ತೆ ಅಂತೇಳ್ಬಿಟ್ಟು ನೈಟಲ್ಲಿ ಲೈವ್ ಮಾಡ್ತೀನಿ. ಆದಷ್ಟು ಬೆಳಗ್ಗೆ ಟೈಮ್ ಇರೋವಾಗ ಮಾಡ್ತೀನಿ, ಬಟ್ ಒಂದೊಂದು ಸಾರಿ ಟೈಮ್ ಇಲ್ಲದೆ ಇರೋವಾಗ ನೈಟಲ್ಲಿ ಮಾಡ್ಕೋತೀನಿ. ಈ ಥರ ಕಸ್ಟಮರ್ ಬಂದರೆ ಅವ್ರಿಗೂ ಪ್ರಾಬ್ಲಮ್ ಆಗಬಾರ್ದಲ್ವ, ಅದಕ್ಕೋಸ್ಕರ.
ಬಟ್ಟೆ ಕೊಡೋಕ್ಕೆ ಅಂತ ಬಂದಿದ್ದರು ಕಸ್ಟಮರು. ಸೊ ಅವ್ರ ಜೊತೆ ನಾನು ತಿಂಡಿ ತಿನ್ಕೊಂಡೆ. ಚೆನ್ನಾಗಾಗಿತ್ತು ಮಂಡಕ್ಕಿ ತಿಂಡಿ. ಸೊ thank you. ಯಾರ್ಯಾರೆಲ್ಲ ಈ ವಿಡಿಯೋ ನೋಡ್ತಿದ್ದೀರಾ ಒಂದು ಲೈಕ್ ಮಾಡಿ, ಹೊಸ್ದಾಗಿ ಯಾರಾದರೂ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ನಿಮ್ಗೇನು ಅನಿಸುತ್ತೆ ಅಂತ ಕಮೆಂಟ್ ಮಾಡಿ. So thank you friends.